ಈ ಬಜೆಟ್ ಹೇಗೆ ಮೋದಿ ಸರ್ಕಾರದ ಎಲ್ಲ ಅನಿವಾರ್ಯತೆಗಳನ್ನ, ದೌರ್ಬಲ್ಯಗಳನ್ನ ಬಯಲು ಮಾಡಿದೆ? ಹತ್ತು ವರ್ಷಗಳ ತಮ್ಮ ನೀತಿಗಳಿಂದಾಗಿ ದೇಶದ ಆರ್ಥಿಕತೆ ಸಂಪೂರ್ಣ ಹಳಿ ತಪ್ಪಿ ಹೋಗಿರುವಂತಹ ಈ ಹೊತ್ತಿನಲ್ಲಿ ಈ ಬಜೆಟ್ ಹೇಗಿರಬೇಕಾಗಿತ್ತು? ಆದ್ರೆ ಸರ್ಕಾರ ಉಳಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆಗೆ ಸಿಲುಕಿರುವಂತಹ ಮೋದಿ ಸರ್ಕಾರದ ಈ ಬಜೆಟ್ ಹೇಗಿದೆ? ಮಿತ್ರ ಪಕ್ಷಗಳನ್ನ ಸಿಟ್ಟಾಗೋದಿಕ್ಕೆ ಬಿಡದಂತ ಅನಿವಾರ್ಯತೆ ಮೋದಿಜಿಗೆ, ಲೆಕ್ಕಕ್ಕಿಂತ ಜಾಸ್ತಿ ಸಿಟ್ಟಾಗದೆ ಮಿತಿ ಮೀರಿದ ಹಾಗೆ ಇರುವಂತಹ ಅನಿವಾರ್ಯತೆ ಮಿತ್ರ ಪಕ್ಷಗಳಿಗೆ. ಬಿಹಾರಕ್ಕೆ ಆಂಧ್ರಕ್ಕೆ ಬೇಕಾಗಿದ್ದು ಸಿಕ್ತಾ? ಸಿಗದೇ ಇದ್ರೂ ಕೂಡ ಸಿಟ್ಟಾಗುವಂತ ಅವಕಾಶ ಅವರಿಗಿದೆಯಾ? ಯು ಪಿ, ಮಹಾರಾಷ್ಟ್ರ ಸಹಿತ ಉಳಿದೆಲ್ಲ ಪ್ರಮುಖ ರಾಜ್ಯಗಳು ಸಂಪೂರ್ಣ ಬದಿಗೆ ಸರಿದು ಹೋದುವ. ಇದು ಇಡೀ ದೇಶದ ಜನರ ಸಮಗ್ರ ಅಗತ್ಯಗಳನ್ನ ನೋಡಿ ಮಾಡಿರುವಂತಹ ಬಜೆಟ್ ಅಥವಾ ಕೆಲವೇ ಕೆಲವರನ್ನ ಖುಷಿ ಪಡಿಸೋದಿಕ್ ಮಾಡಿರುವಂತಹ ಬಜೆಟ್? ಒಟ್ಟಾರೆ ಈ ಬಜೆಟ್ ಮೋದಿ ಮೈತ್ರಿ ಸರ್ಕಾರದ ಎದುರಿದ್ದಂತಹ ಮೊದಲ ದೊಡ್ಡ ರಾಜಕೀಯ ಸವಾಲನ್ನ ಹೇಗ್ ದಾಟುವ ಹಾಗೆ ಮಾಡಿದೆ? ಈ ಹೊತ್ತಿನ ಈ ಬಹುಮುಖ್ಯ ಪ್ರಶ್ನೆಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡಿಬಿಡಿ. ಒತ್ತಿದ್ರಾ? ನಿಮಗೆ ತುಂಬಾ ಧನ್ಯವಾದಗಳು. ಈಗ ವಿಷಯಕ್ಕೆ ಬರೋಣ. ಹೊಸ ಮೋದಿ ಮೈತ್ರಿ ಸರ್ಕಾರದ ಹೊಸ ಬಜೆಟ್ ಮಂಗಳವಾರ ಮಂಡನೆಯಾಗಿದೆ. ಹೇಗೆ ನೋಡಿದ್ರೂ ಕೂಡ ಈ ಬಜೆಟ್ನಲ್ಲಿ ಇಡೀ ದೇಶದ ಆಶೋತ್ತರಗಳನ್ನ ಈಡೇರಿಸುವಂತಹ ಬಜೆಟ್ನ ಹಾಗೆ ಇದಂತೂ ಕಾಣಿಸ್ತಾ ಇಲ್ಲ. ಬಜೆಟ್ ಸಿದ್ಧಪಡಿಸುವಾಗ ಒಂದು ಕ್ರಮ ಇರುತ್ತೆ. ದೇಶದ ಎಲ್ಲಾ ರಾಜ್ಯಗಳು, ಅಲ್ಲಿನ ಸ್ಥಿತಿಗತಿ, ಅಲ್ಲಿನ ಮೂಲಭೂತ ಸೌಕರ್ಯಗಳು, ಅಲ್ಲಿನ ಅವಶ್ಯಕತೆಗಳು ಗಮನದಲ್ಲಿರಬೇಕಾಗತ್ತೆ. ಜೊತೆಗೆ ದೇಶದ ಎಲ್ಲಾ ಕ್ಷೇತ್ರಗಳು, ವರ್ಗಗಳು, ಅವುಗಳ ಅಗತ್ಯ, ಅವುಗಳಲ್ಲಿರುವಂತಹ ಕೊರತೆ ಇವೆಲ್ಲವನ್ನ ಸಮಗ್ರವಾಗಿ ನೋಡ್ಬೇಕಾಗತ್ತೆ. ಆದ್ರೆ ಇದೆಲ್ಲವನ್ನ ಬದಿಗೆ ಸರಿಸಿ ಸರ್ಕಾರ ತನ್ನ ಜವಾಬ್ದಾರಿಯನ್ನೇ ಮರೆತು ಈ ಒಂದು ಬಜೆಟ್ ಅನ್ನ ಒಪ್ಸಿದೆ. ಬಡವರನ್ನ ಗಮನಿಸದ, ರೈತರನ್ನ ಮರೆತ, ಆರ್ಥಿಕತೆಯನ್ನ ದೃಢಪಡಿಸುವಂತ ಯಾವ ಭರವಸೆಯೂ ಇಲ್ಲದೆ ಬಜೆಟ್ ಇಬ್ಬರು ನಾಯಕರ ಮುಖದಲ್ಲಿ ಮಾತ್ರನೇ ನಗುವನ್ನ ಅರಳಿಸಿದೆ. ಒಬ್ರು ಬಿಹಾರದ ನಿತೀಶ್ ಕುಮಾರ್ ಹಾಗೂ ಇನ್ನೊಬ್ರು ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು. ಈ ಎರಡೂ ರಾಜ್ಯಗಳನ್ನ ಸಂತೃಪ್ತಗೊಳಿಸುವಂತಹ ಯತ್ನ ಮಾಡುತ್ತಲೇ ಕಾರ್ಪೊರೇಟ್ ಹಿತಾಸಕ್ತಿ ಕಾಯೋದಕ್ಕೂ ಕೂಡ ಮೋದಿ ಸರ್ಕಾರ ಇಲ್ಲಿ ಬಹಳ ಗಮನ ಕೊಟ್ಟಿದೆ. ರೈತರಿಗಾಗಿ ಅಂತ ಮೋದಿ ಹೇಳ್ತಾ ಇರೋದು ಬರೀ ಮಾತು, ಅಲ್ಲಿ ರೈತರು ಖಂಡಿತ ಇಲ್ಲ. ಬದಲಾಗಿ ಕಾರ್ಪೊರೇಟ್ ಮಂದಿ ಮತ್ತೊಮ್ಮೆ ಗೆದ್ದಿರೋ ಹಾಗೆ ಕಾಣಿಸ್ತಾ ಇದೆ. ರೈತ ನಾಯಕ ರಾಕೇಶ್ ಟಿಕಾಯತ್ ಹೇಳಿರೋ ಹಾಗೆ ದಿಲ್ಲಿ ಮಂದಿಗೆ ಈ ಬಜೆಟ್ ಸರಿ ಅಂತ ಅನ್ಸಿರ್ಬಹುದು, ಆದ್ರೆ ಗ್ರಾಮೀಣ ಭಾರತದ ದೃಷ್ಟಿಯಿಂದ ಇದು ಸರಿ ಇಲ್ಲ. ಇದರ ಲಾಭ ರೈತರಿಗಿಲ್ಲ, ಆದ್ರೆ ಕಂಪನಿಗಳಿಗೆ ಖಂಡಿತ ಲಾಭ ಇದೆ.
देखो, बजट दिल्ली के कागजों में उनको ठीक लगता होगा, लेकिन ग्रामीण पृष्ठभूमि पे ठीक नहीं है। इसका ज्यादा लाभ किसानों को नहीं होगा, कंपनियों को जरूर लाभ होगा।
ಆರು ಕೋಟಿ ರೈತರಿಗಾಗಿ ಭೂಮಿ ನೋಂದಣಿ ವಿಚಾರ ಮಾತಾಡಿರುವಂತ ಸರ್ಕಾರ, ಐದು ರಾಜ್ಯಗಳಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಬಗ್ಗೆ ಹೇಳಿರುವಂತ ಸರ್ಕಾರ ರೈತರ ನಿಜವಾದ ಸ್ಥಿತಿಯನ್ನ ಅರ್ಥ ಮಾಡ್ಕೊಂಡೇ ಇಲ್ಲ. ಬದಲಾಗಿ ಇದು ಕಾರ್ಪೊರೇಟ್ ಪ್ರವೇಶಕ್ಕೆ ಹಾದಿ ತೆರೆದ ಹಾಗಿದೆ. ಮೋದಿ ಹೇಳ್ತಾ ಇರುವಂತಹ ವಿಕಸಿತ ಭಾರತದಲ್ಲಿ ರೈತರ ಸ್ಥಿತಿ ಏನಾಗಿರುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳ್ಕೊಳ್ಬೇಕಾಗತ್ತೆ. ಕೃಷಿ ವಲಯದ ಜನರನ್ನ ನಿಧಾನವಾಗಿ ಕೆಲಸದ ನೆಪದಲ್ಲಿ ಕೈಗಾರಿಕಾ ವಲಯಕ್ಕೆ ಜೋಡಿಸೋದು ನಡೀತಾ ಇರುವಂತಹ ಈ ಹೊತ್ತಿನಲ್ಲಿ ಮೂಡುವಂತ ಕಳವಳ ಇದು. ಇದೊಂದು ಕಡೆ ಆದ್ರೆ ಇಡೀ ದೇಶವನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗಿದ್ದಂತಹ ಬಜೆಟ್ ಎರಡೇ ರಾಜ್ಯಗಳಿಗೆ ಸೀಮಿತ ಅನ್ನುವ ಹಾಗಾಗಿದ್ದು ಮತ್ತೊಂದು ವಿಪರ್ಯಾಸ.
ಆ ಎರಡೂ ರಾಜ್ಯಗಳನ್ನ ಸಂತುಷ್ಟಪಡಿಸದೆ ಹೋದಲ್ಲಿ ಮೋದಿ ಸರ್ಕಾರ ಇರೋದಿಲ್ಲ. ಹಾಗಾಗಿ ಇದು ಸರ್ಕಾರವನ್ನ ಉಳಿಸ್ಕೊಳ್ಳುವ ಬಜೆಟ್ ಆಯ್ತೆ ಹೊರತು ದೇಶದ ಹಿತಾಸಕ್ತಿಯನ್ನ ಕಾಯುವಂತ ಬಜೆಟ್ ಆಗೋದಕ್ಕೆ ಹೇಗೆ ಸಾಧ್ಯ? ಆ ಎರಡು ರಾಜ್ಯಗಳು ಏನೆಲ್ಲ ಕೇಳಿವೆಯೋ ಅದನ್ನೆಲ್ಲ ಕೊಟ್ಟು ಬಿಡಲಾಗಿದೆ. ಬಿಹಾರಕ್ಕೆ ಹೊಸ ವಿಮಾನ ನಿಲ್ದಾಣಗಳು, ವೈದ್ಯಕೀಯ ಸೌಲಭ್ಯಗಳು ಮತ್ತು ಕ್ರೀಡಾ ಮೂಲಸೌಕರ್ಯಗಳು. ಜೊತೆಗೆ ಬಿಹಾರದಲ್ಲಿ ಹೆದ್ದಾರಿಗಳ ನಿರ್ಮಾಣಕ್ಕೆ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ, ಬೋಧಗಯ ವೈಶಾಲಿ ಎಕ್ಸ್ಪ್ರೆಸ್ ವೇ ನಿರ್ಮಾಣ, ಪಾಟ್ನಾ ಪೂರ್ಣಿ ಎಕ್ಸ್ಪ್ರೆಸ್ ವೇ ನಿರ್ಮಾಣ, ಬಕ್ಸರ್ ಬಾಗಲ್ಪುರ್ ಎಕ್ಸ್ಪ್ರೆಸ್ ವೇ, ಬಕ್ಸಾರ್ನಲ್ಲಿ ಗಂಗಾ ನದಿ ಮೇಲೆ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ದ್ವಿಪಥ ಸೇತುವೆ, ಪೀರ್ ಪಯಾಂತಿಯಲ್ಲಿ ಇಪ್ಪತ್ತೊಂದು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡ್ ಸಾವಿರದ ನಾನ್ನೂರು ಮೆಗಾವ್ಯಾಟ್ ವಿದ್ಯುತ್ ಯೋಜನೆ ಸೇರಿದಂತೆ ಹಲವು ವಿದ್ಯುತ್ ಯೋಜನೆಗಳು, ಬಿಹಾರದ ಐತಿಹಾಸಿಕ ದೇವಾಲಯಗಳ ಅಭಿವೃದ್ಧಿ, ಗಯಾ ಬೋಧ್ ಗಯಾಗಳಲ್ಲಿ ಕಾಶಿ ವಿಶ್ವನಾಥ್ ಕಾರಿಡಾರ್ ಮಾದರಿ ಅಭಿವೃದ್ಧಿ, ಪ್ರವಾಸಿ ತಾಣವಾಗಿ ನಳಂದ ವಿವಿ ಅಭಿವೃದ್ಧಿ, ಬಿಹಾರ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ಒಡಿಶಾ ಮತ್ತು ಆಂಧ್ರ ಪ್ರದೇಶದ ಸಮಗ್ರ ತ್ವರಿತ ಅಭಿವೃದ್ಧಿಗಾಗಿ ಪೂರ್ವೋದಯ ಯೋಜನೆ. ಇನ್ನು ಆಂಧ್ರಕ್ಕೆ ಹೈದರಾಬಾದ್ ಬೆಂಗಳೂರು ಇಂಡಸ್ಟ್ರಿಯಲ್ ಕಾರಿಡಾರ್ ಹಾಗೂ ವಿಶಾಖಪಟ್ಟಣಂ ಚೆನ್ನೈ ಇಂಡಸ್ಟ್ರಿಯಲ್ ಕಾರಿಡಾರ್ ಘೋಷಣೆ. ಆಂಧ್ರ ಪ್ರದೇಶಕ್ಕೆ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್. ಹೊಸ ರಾಜಧಾನಿ ನಿರ್ಮಾಣಕ್ಕಾಗಿ ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಹದಿನೈದು ಸಾವಿರ ಕೋಟಿ ರೂಪಾಯಿ ಅನುದಾನ. ಪೊಲ್ಲಾವರಂ ನೀರಾವರಿ ಯೋಜನೆ ಪೂರ್ಣಗೊಳಿಸೋದಕ್ಕೆ ಹಾಗೂ ಆರ್ಥಿಕ ನೆರವು ಒದಗಿಸೋದಕ್ಕೆ ಬದ್ಧವಾಗಿರೋದಾಗಿ ಘೋಷಣೆ. ಆ ಎರಡೂ ರಾಜ್ಯಗಳಿಗೆ ಕೊಡ್ಲೇಬೇಕಾದಂತಹ ಅನಿವಾರ್ಯತೆ ಸರ್ಕಾರಕ್ಕೆ ಇದ್ರೂ ಕೂಡ ಅದಕ್ಕಾಗಿ ಇತರೆಲ್ಲವನ್ನ ಯಾವ ರೀತಿ ಕಡೆಗಣಿಸಲಾಗಿದೆ ಅನ್ನೋದಿಲ್ಲಿ ಪ್ರಶ್ನಾರ್ಹ. ಅದನ್ನೇ ಅಖಿಲೇಶ್ ಯಾದವ್ ಕೂಡ ಪ್ರಶ್ನೆ ಮಾಡಿದ್ದಾರೆ.
नाराजगी नहीं है, ये तो पैकेज की बात है। कल किसी और को तो हो सकता है बिहार और आंध्रा के लिए बड़ा पैकेज लेकर के आए। देखिए, जब तक किसान और नौजवानों के पक्की नौकरी का इंतजाम नहीं होगा तब तक कोई बड़ा लाभ नहीं पहुंचेगा जनता को। स्वाभाविक है, क्योंकि सरकार जब चलती है सरकार के फैसलों से असर पड़ता है।
ರೈತರಿಗಾಗಿ ಏನಂದ್ರೆ ಏನೂ ಮಾಡದೆ, ನಿರುದ್ಯೋಗ ನಿವಾರಿಸದೆ, ಬೆಲೆ ಏರಿಕೆ ಬಗೆಹರಿಸದೆ ಹತ್ತು ವರ್ಷಗಳನ್ನ ಕಳೆದ ಬಳಿಕ ಕೂಡ ಮತ್ತದೇ ಸ್ಥಿತಿಯನ್ನು ಉಳಿಸ್ಬಿಡ್ತಲ್ವ ಈ ಸರ್ಕಾರ. ಸರ್ಕಾರವನ್ನ ಉಳಿಸ್ಕೊಳ್ಳೋದು ಮಾತ್ರನೇ ಇವ್ರಿಗೆ ಜರೂರತ್ತಾಯ್ತಲ್ವ? ಆರ್ಥಿಕ ಚಟುವಟಿಕೆಗಳೇ ಇರದಂತಹ ಸ್ಥಿತಿಯಲ್ಲಿ ಹಣ ಹೇಗೆ ಹರಿದು ಬರುತ್ತೆ? ಬಳಕೆದಾರರೇ ಇಲ್ಲದಿರುವಾಗ, ಖರೀದಿ ಮಾಡುವವರೇ ಇಲ್ಲವಾಗುವಾಗ ಹೂಡಿಕೆದಾರರು ಹೇಗೆ ಬರ್ತಾರೆ? ಉದ್ಯೋಗ ಇಲ್ಲದೆ ಆದಾಯ ಏರದ ಸ್ಥಿತಿಯಲ್ಲಿ ಸರ್ಕಾರ ತನಗಾಗಿ ಹಾದಿ ನಿರ್ಮಿಸಿಕೊಳ್ಳಲಾರದೆ ಹಣ ಉಳ್ಳವರಿಗಾಗಿ ದಾರಿ ನಿರ್ಮಿಸಿದೆ. ಹಣ ಉಳ್ಳವರೇ ಸರ್ಕಾರದ ನೀತಿಯಿಂದ ಮತ್ತು ಹಣ ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗಿದೆ ಮತ್ತು ಸರ್ಕಾರ ಅವರಿಗಾಗಿನೇ ಈ ನೀತಿಯನ್ನ ರೂಪಿಸಿದೆ. ಇಲ್ಲಿ ಯಾವುದ್ರ ಬೆಲೆ ಇಳೀತು ಅಂತ ನಾವು ನೋಡ್ಕೊಳ್ಳುವಾಗ ಕಟು ವಾಸ್ತವ ನಮಗೆ ಗೊತ್ತಾಗುತ್ತೆ. ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ ಇಳೀತು ಅಂತ ಮಧ್ಯಮ ವರ್ಗದವ್ರು ಮರಳಾಗ್ತಾರೆ. ಮೊಬೈಲ್ ಬೆಲೆ, ಚಾರ್ಜರ್ ಬೆಲೆ ಇಳಿಯೋದ್ರ ಬಗ್ಗೆ ಹೇಳಲಾಗಿದೆ. ಮೂರು ಕ್ಯಾನ್ಸರ್ ಔಷಧಗಳ ಬೆಲೆ ಇಳಿಯೋದ್ರ ಬಗ್ಗೆಯೂ ಕೂಡ ಇಲ್ಲಿ ಹೇಳಲಾಗಿದೆ. ಬಡವರಿಗೆ ಬೇಕಾಗೇ ಇರದಂತ ಈ ಪ್ಲಾಟಿನಂ ಬೆಲೆ ಇಳಿಯೋದ್ರ ಬಗ್ಗೆಯೂ ಕೂಡ ಹೇಳಲಾಗಿದೆ. ಆಯ್ತು, ಇದೆಲ್ಲ ಸರಿ. ಆದ್ರೆ ದಿನನಿತ್ಯವೂ ಬಳಸುವಂತ ಜೀವನಾವಶ್ಯಕ ವಸ್ತುಗಳಾದಂಥ ಅಕ್ಕಿ, ಬೇಳೆ, ತರಕಾರಿ, ಹಣ್ಣು, ಹೂವು, ಬಟ್ಟೆ ಇದು ಯಾವುದ್ರ ಬೆಲೆಯೂ ಕೂಡ ಇಳಿಯೋದ್ರ ಬಗ್ಗೆ ಒಂದು ಮಾತು ಇಲ್ವಲ್ಲ. ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಹೋಗುವಂತ ಬಹುಪಾಲು ಹಣ ನಮ್ಮ ದೇಶದ ಜನಸಾಮಾನ್ಯರದು, ಬಡವರದು, ಮಾಧ್ಯಮ ವರ್ಗದವ್ರದ್ದು.
ಆದ್ರೆ ಅವ್ರಿಗೆ ಬೇಕಾದಂಥ ಏನೇನೂ ಇಲ್ಲ. ಅವ್ರು ಕಟ್ಟುವಂಥ ತೆರಿಗೆ ಕೂಡ ತಗ್ಗೋದಿಲ್ಲ, ಅವ್ರು ಹೆಚ್ಚು ಖರ್ಚು ಮಾಡೋದು ಕೂಡ ತಪ್ಪೋದಿಲ್ಲ. ಅದೇ ಸಂದರ್ಭ ಕಾರ್ಪೊರೇಟ್ ಕುಳಗಳಿಗೆ ಎಲ್ಲ ರಿಯಾಯಿತಿ ಕೂಡ ಸಿಗುತ್ತೆ. ಇದೆಲ್ಲದರ ಜೊತೆಗೆ ಸರ್ಕಾರ ತನ್ನ ಒಂಬತ್ತು ಆದ್ಯತೆಗಳ ಬಗ್ಗೆ ಇಲ್ಲಿ ಹೇಳಿದೆ. ಕೃಷಿ, ಉದ್ಯೋಗ, ಸಾಮಾಜಿಕ ನ್ಯಾಯ, ಉತ್ಪಾದನೆ ಮತ್ತು ಸೇವೆಗಳು, ನಗರಾಭಿವೃದ್ಧಿ, ಇಂಧನ ಭದ್ರತೆ, ನಾವೀನ್ಯತೆ, ಸಂಶೋಧನೆ ಮತ್ತು ಅಭಿವೃದ್ಧಿ ಹಾಗೂ ಮುಂದಿನ ಪೀಳಿಗೆಯ ಸುಧಾರಣೆ. ಈ ಒಂಬತ್ತು ಆದ್ಯತೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಪೊರೇಟ್ ಜೊತೆಗೆ ತಳಕು ಹಾಕೊಂಡವುಗಳೇ ಆಗಿವೆ. ಆದ್ಯತೆಗಳು ಅಂತ ಹೇಳ್ತಾನೆ ಸರ್ಕಾರ ಕಾರ್ಪೊರೇಟ್ ವಲಯದ ಅನಿವಾರ್ಯತೆ ತಲೆದೋರೋದಕ್ಕೆ ಉಪಾಯವನ್ನು ಹುಡುಕಿದೆ. ಉದ್ಯೋಗ, ಉತ್ಪಾದನೆ, ನಗರಾಭಿವೃದ್ಧಿ, ಇಂಧನ, ಮೂಲಸೌಕರ್ಯ ಈ ರೀತಿ ಎಲ್ಲವೂ ಕೂಡ ಕಾರ್ಪೊರೇಟ್ ಜೊತೆಗೆ ಸಂಬಂಧ ಹೊಂದಿದೆ. ಪ್ರತಿ ಕ್ಷೇತ್ರದಲ್ಲೂ ಕಾರ್ಪೊರೇಟ್ ಆಕ್ರಮಿಸಿಕೊಳ್ಳುವ ಹಾಗೆ ಸನ್ನಿವೇಶವನ್ನ ನಿರ್ಮಾಣ ಮಾಡಲಾಗತ್ತೆ. ಬಜೆಟ್ನಿಂದ ಇಲ್ಲಿ ಒಂದು ವಿಷಯ ಅಂತೂ ನಮಗೆ ಸ್ಪಷ್ಟ ಆಗಿದೆ. ಸದ್ಯಕ್ಕೆ ಮೈತ್ರಿಯ ಮೊದಲ ಸವಾಲನ್ನ ಮೋದಿ ಸರ್ಕಾರ ಈ ಬಜೆಟ್ ಮೂಲಕ ಜಯಿಸಿದಂತಾಯ್ತು. ನಿತೀಶ್ ಕುಮಾರ್ ಬಿಹಾರಕ್ಕೆ ವಿಶೇಷ ಸ್ಥಾನಮಾನ ಕೋರಿದ್ರು, ಆದ್ರೆ ಈ ಬಜೆಟ್ನಲ್ಲಿ ಅಂಥದ್ದೇನು ಸಂಭವಿಸಿಲ್ಲ. ಹಾಗಿದ್ರು ಕೂಡ ನಿತೀಶ್ ಕುಮಾರ್ ಖುಷಿಯಾಗಿದ್ದಾರೆ ಅಂತ ಅಂದ್ರೆ ಅವ್ರು ಸಾಕಷ್ಟು ಬೇಡಿಕೆಗಳು ಈಡೇರಿರ್ಲೇಬೇಕಲ್ವಾ? ಅದಕ್ಕಿಂತಲೂ ಅವ್ರು ವಿಶೇಷ ರಾಜ್ಯ ಸ್ಥಾನಮಾನಕ್ಕಾಗಿ ಕೇಂದ್ರದ ಮೇಲೆ ಅಷ್ಟು ಒತ್ತಡ ಹಾಕದಾಗಿಲ್ಲ. ಬದಲಾಗಿ ಏನ್ ಕೇಳಿದ್ವು ಅದು ಮೊದಲು ಬರಲಿ ಅಂತ ಅಂದ್ಕೊಂಡಿರ್ಬೇಕು. ಅಂತೂ ಬಜೆಟ್ನಲ್ಲಿ ಬಿಹಾರದ ಬಗ್ಗೆ ವಿಶೇಷ ಲಕ್ಷ್ಯವನ್ನಂತೂ ಕೊಡಲಾಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಇನ್ನು ಸರ್ಕಾರಕ್ಕೆ ಆಸರೆಯಾಗಿರುವಂತಹ ಚಂದ್ರಬಾಬು ನಾಯ್ಡು ಕೂಡ ಬಜೆಟ್ ಅನ್ನು ಸ್ವಾಗತಿಸಿದ್ದಾರೆ. ಇದೇ ವೇಳೆ ಮಹಾರಾಷ್ಟ್ರದಂಥ ರಾಜ್ಯವನ್ನ ಅಲಕ್ಷಿಸಲಾಗಿದೆ ಅನ್ನೋದು ಕಟು ವಾಸ್ತವ. ಆದಿತ್ಯ ಠಾಕ್ರೆ ಟ್ವೀಟ್ ಮೂಲಕ ಹೇಳಿರುವ ಹಾಗೆ ಅತಿ ಹೆಚ್ಚು ತೆರಿಗೆ ಕೊಡುವಂತ ಮಹಾರಾಷ್ಟ್ರಕ್ಕೆ ಬಜೆಟ್ನಲ್ಲಿ ಏನಂದ್ರೆ ಏನೂ ಇಲ್ಲ. ಬಜೆಟ್ನಲ್ಲಿ ಒಮ್ಮೆಯೂ ಕೂಡ ಮಹಾರಾಷ್ಟ್ರದ ಉಲ್ಲೇಖ ಬರೋದಿಲ್ಲ. ಇಲ್ಲಿ ಸತ್ಯ ಏನಂದ್ರೆ ಈ ಸಲದ ಬಜೆಟ್ ಕೇಂದ್ರ ಸರ್ಕಾರದಷ್ಟೇ ಆಗಿರಲಿಲ್ಲ. ಅಕ್ಕಪಕ್ಕ ನಿಂತು ಸರ್ಕಾರವನ್ನ ಬೆಂಬಲಿಸಿದವರನ್ನ ಸಮಾಧಾನವಾಗಿ ಇರಿಸಬೇಕಾದಂತ ಅನಿವಾರ್ಯತೆ ಮೋದಿಗಿದ್ದೇ ಇತ್ತು. ಇದರ ನಡುವೆಯೂ ಕೆಲವು ರಾಜ್ಯಗಳು ಬಜೆಟ್ನಲ್ಲಿ ಪಾಲು ಪಡೆಯುವಲ್ಲಿ ಯಶಸ್ವಿಯಾಗಿವೆ. ಬಜೆಟ್ ಹಂಚಿಕೆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಸಾಲವನ್ನ ನೆಚ್ಚಿದೆ. ಬಿಹಾರಕ್ಕೆ ಕೊಡುಗೆಗಳನ್ನು ಕೊಡುವಾಗಲೂ ಕೂಡ ಹೊರಗಿನಿಂದ ಸಾಲ ತರುವಂತ ಪ್ರಸ್ತಾಪ ಇದೆ. ಬಿಹಾರ ಸಾಲಕ್ಕಾಗಿ ಮನವಿ ಮಾಡಬೇಕು ಮತ್ತು ಸಾಲ ಕೊಡುವಲ್ಲಿ ಕೇಂದ್ರ ಸರ್ಕಾರ ನೆರವಾಗಲಿದೆ ಅನ್ನೋದನ್ನು ಕೂಡ ಮೋದಿ ಸರ್ಕಾರ ದೊಡ್ಡದಾಗಿ ಹೇಳ್ಕೊಂಡಿದೆ. ಅದೇ ಪಶ್ಚಿಮ ಬಂಗಾಳ ಸರ್ಕಾರ ಬ್ಯಾಂಕ್ ಸಾಲಕ್ಕಾಗಿ ಕೇಳಿದ್ರೆ ಅದಕ್ಕೆ ಯಾಕೆ ಕೇಂದ್ರ ನೆರವಾಗ್ತಾ ಇಲ್ಲ? ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಮೊದಲು ಘೋಷಿಸಿರುವಂತಹ ಕೊಡುಗೆಗಳೆಲ್ಲವೂ ಬಿಹಾರಕ್ಕೆ ಸಂಬಂಧಿಸಿವೆ. ಒಟ್ಟು ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ಕೊಡುಗೆಯನ್ನ ಬಿಹಾರಕ್ಕೆ ಘೋಷಣೆ ಮಾಡಲಾಗಿದೆ. ಅಲ್ಲದೆ ಪೀರ್ ಪಯ್ಯಾಂತಿಯಲ್ಲಿ ಇಪ್ಪತ್ತೊಂದು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡ್ ಸಾವಿರದ ನಾನ್ನೂರು ಮೆಗಾವ್ಯಾಟ್ ವಿದ್ಯುತ್ ಯೋಜನೆಯನ್ನ ಘೋಷಣೆ ಮಾಡಲಾಗಿದೆ. ಆದ್ರೆ ಈ ಯೋಜನೆಯ ಪ್ರಸ್ತಾಪ ಎರಡ್ ಸಾವಿರದ ಹದಿನಾಲ್ಕರಲ್ಲಿನೇ ಇತ್ತು. ಹಾಗಿದ್ರು ಕೂಡ ಯಾಕೆ ಇಷ್ಟು ಕಾಲ ಅದನ್ನ ಈಡೇರಿಸದೆ ಉಳಿಸಲಾಯ್ತು? ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿನೇ, ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರ ಫೆಬ್ರವರಿಯಲ್ಲಿ ಈ ಒಂದು ಯೋಜನೆಯ ಪ್ರಸ್ತಾಪ ಇತ್ತು. ಅದೇ ಪ್ರಸ್ತಾಪವನ್ನ ಮೊನ್ನೆ ಜನವರಿಯಲ್ಲಿ ರಾಜ್ಯ ಸರ್ಕಾರ ಮತ್ತೊಮ್ಮೆ ಕೇಂದ್ರ ಕಳಿಸ್ತು. ಈಗ ಅದಕ್ಕೆ ಕೇಂದ್ರ ಒಪ್ಪಿಗೆ ನೀಡಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಮೋದಿ ಸರ್ಕಾರ ಬಿಹಾರಕ್ಕೆ ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿತ್ತು.
ಎರಡ್ ಸಾವಿರದ ಏಳ್ನೂರು ಕೋಟಿ ವೆಚ್ಚದಲ್ಲಿ ಪಾಟ್ನಾದಲ್ಲಿ ಏರ್ಪೋರ್ಟ್ ಅಭಿವೃದ್ಧಿಯ ಪ್ರಸ್ತಾಪ ಆಯಿತು. ಪೂರ್ಣಿಯಾದಲ್ಲಿ ವಿಮಾನ ನಿಲ್ದಾಣ ನಿರ್ಮಾಣ ಘೋಷಿಸಿ ಅಮಿತ್ ಶಾ ಆಗ ಚಪ್ಪಾಳೆಯನ್ನ ಗಿಟ್ಟಿಸಿದ್ರು. ಯು ಪಿ ಅಂತ ರಾಜ್ಯದಲ್ಲಿ ಕೂಡ ಹೀಗೆ ಜನಸಾಮಾನ್ಯರ ವಿಮಾನಯಾನಕ್ಕಾಗಿ ಏರ್ಪೋರ್ಟ್ ನಿರ್ಮಾಣ ಮಾಡಿದ ಬಳಿಕ ಅವುಗಳ ಕಥೆ ಏನಾಯ್ತು ಅನ್ನೋದು ಗೊತ್ತಿದೆ. ಬಹಳಷ್ಟು ಕಡೆ ಹಾರಾಟನೇ ನಿಂತು ಹೋಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿಯೇ ಬಿಹಾರದ ಒಂದು ಲಕ್ಷ ಯುವಕರಿಗೆ ಕೌಶಲ್ಯ ತರಬೇತಿಯನ್ನ ಸಾವಿರದ ಐನೂರ ಐವತ್ತು ಕೋಟಿ ವೆಚ್ಚದಲ್ಲಿ ನೀಡುವಂತಹ ಘೋಷಣೆಯನ್ನ ಮೋದಿ ಸರ್ಕಾರ ಮಾಡ್ತು. ಆಮೇಲೆ ಒಂದು ಲಕ್ಷ ಯುವಕರಿಗೆ ತರಬೇತಿಯನ್ನ ಕೊಡ್ಲಾಯ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಸುದ್ದಿನೇ ಇಲ್ಲ. ಎರಡ್ ಸಾವಿರದ ಹದಿನೈದರಿಂದ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಂದಿದೆ. ಪ್ಯಾಕೇಜ್ ಘೋಷಣೆ ಹಿಂದಿನ ರಾಜಕೀಯ ಏನು ಅನ್ನೋದು ಗೋಚರಿಸದೇ ಇಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಬಿಹಾರದ ಭಾಗ್ಯ ಬದಲಿಸುವಂತ ಮಾತನಾಡಿದ ಮೋದಿ ಆಮೇಲೆ ಏನ್ ಮಾಡಿದ್ರು? ಜನರು ಭರವಸೆ ಹಿಡಿದ ಹಾಗಾಯ್ತು. ಈಗ ಬಿಜೆಪಿ ನಿತೀಶ್ ಮೇಲೆ ಅವಲಂಬಿತವಾಗಿರುವಾಗ ಮತ್ತೆ ಬಿಹಾರದ ಚಹರೆ ಬದಲಿಸುವಂತ ಮಾತು ಕೇಳಿ ಬರ್ತಾ ಇದೆ. ಬಡ ರಾಜ್ಯವಾಗಿರುವಂತ ಬಿಹಾರ ಇನ್ನಾದ್ರೂ ಭಾಗ್ಯ ಖಂಡಿತ ಅನ್ನೋದನ್ನ ನಾವೆಲ್ಲ ನೋಡ್ಬೇಕಾಗಿದೆ. ಬಿಹಾರವನ್ನ ಹೊರತುಪಡಿಸಿದ್ರೆ ಕುರ್ಚಿ ಉಳಿಸ್ಕೊಳ್ಳೋದಿಕ್ಕಾಗಿ ಮೋದಿ ಗಮನಿಸಲೇಬೇಕಿದಂತ ಮತ್ತೊಂದು ರಾಜ್ಯ ಅಂದ್ರೆ ಆಂಧ್ರ ಪ್ರದೇಶ. ಇವೆರಡೇ ರಾಜ್ಯಗಳನ್ನ ಈ ಬಜೆಟ್ ಕೇಂದ್ರೀಕರಿಸಿತ್ತು ಅನ್ನೋದು ಮಾತ್ರ ಇಲ್ಲಿ ನಿಜ. ಉಳಿದಂತೆ ಬಡವರು, ಮಹಿಳೆಯರು, ಯುವಕರು, ರೈತರು, ಉದ್ಯೋಗ ಮತ್ತು ಕೌಶಲ್ಯಗಳ ಮೇಲೆ ಈ ಒಂದು ಬಜೆಟ್ ಕೇಂದ್ರೀಕರಿಸಿದೆ ಅನ್ನೋದು ಬರೀ ಮಾತಷ್ಟೇ. ಹಾಗಾಗಿನೇ ಬಜೆಟ್ ಮಂಡನೆ ಆಗ್ತಾ ಇದ್ದ ಹಾಗೇನೆ ಶೇರ್ ಪೇಟೆಯಲ್ಲಿ ತಳಮಳ ಉಂಟಾಗಿತ್ತು. ಸಾವಿರದ ಇನ್ನೂರು ಅಂಶಗಳ ಕುಸಿತ ಕಂಡಿತ್ತು. ಹೂಡಿಕೆದಾರರಿಗೆ ಹತ್ತು ಲಕ್ಷ ಕೋಟಿ ನಷ್ಟ ಆಗಿತ್ತು. ನಿಜವಾಗಿಯೂ ಕೇಳಬೇಕಾಗಿರೋದು ಏನಂತಂದ್ರೆ, ಬಿಹಾರ ಆಂಧ್ರ ಪ್ರದೇಶ ಬಿಟ್ರೆ ಬಜೆಟ್ನಲ್ಲಿ ಏನಿದೆ? ಜನಸಾಮಾನ್ಯರಿಗಾಗಿ ಅದು ಏನನ್ನ ಕೊಟ್ಟಿದೆ? ರಾಹುಲ್ ಗಾಂಧಿ ಅವರು ಇದನ್ನ ಕುರ್ಚಿ ಬಚಾವೋ ಬಜೆಟ್ ಅಂತ ಲೇವಡಿ ಮಾಡಿದ್ದಾರೆ. ಅಂಬಾನಿ ಅದಾನಿಗಳನ್ನೇ ಸಂತುಷ್ಟಪಡಿಸಿ ಬಡವರಿಗೆ ಏನೂ ಇಲ್ಲದಂತೆ ಮಾಡಲಾಗಿದೆ ಅಂತ ಟೀಕೆ ಮಾಡಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಪ್ರಣಾಳಿಕೆ ಮತ್ತು ಹಿಂದಿನ ಬಜೆಟ್ಗಳ ಕಾಪಿ ಪೇಸ್ಟ್ ಅಂತ ರಾಹುಲ್ ಟೀಕೆ ಮಾಡಿದ್ದಾರೆ. ಬಜೆಟ್ನಲ್ಲಿ ಆಂಧ್ರ ಪ್ರದೇಶಕ್ಕೆ ಹದಿನೈದು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಲಾಗಿದೆ. ಆದ್ರೆ ಎರಡೇ ರಾಜ್ಯಗಳನ್ನ ಸಮಾಧಾನವಾಗಿರಿಸುವಂತಹ ಅನಿವಾರ್ಯತೆಯಲ್ಲಿ ಇತರ ರಾಜ್ಯಗಳನ್ನ ಯಾವ ರೀತಿ ನಿರ್ಲಕ್ಷ್ಯ ಮಾಡಲಾಗಿದೆ ಅನ್ನೋದು ಇಲ್ಲಿ ಕಾಣಿಸುತ್ತೆ. ಮಹಾರಾಷ್ಟ್ರಕ್ಕೆ ಅನ್ಯಾಯವಾದದ್ರ ಬಗ್ಗೆ ಆದಿತ್ಯ ಠಾಕ್ರೆ ಹೇಳಿರೋ ಹಾಗೆ ಉತ್ತರ ಪ್ರದೇಶಕ್ಕೆ ಏನು ಇಲ್ಲದಂತಾಗಿರೋದ್ರ ಬಗ್ಗೆ ಅಖಿಲೇಶ್ ಯಾದವ್ ಪ್ರಶ್ನೆ ಎತ್ತಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇದನ್ನ ನಿರಾಶಾದಾಯಕ ಬಜೆಟ್ ಅಂತ ಹೇಳಿದ್ದಾರೆ. ಕುರ್ಚಿ ಉಳಿಸ್ಕೊಳ್ಳೋದಕ್ಕಾಗಿ ಸಿದ್ಧಪಡಿಸಲಾದಂತಹ ಬಜೆಟ್ ಇದು ಅಂತ ಅವ್ರು ಹೇಳಿದ್ದಾರೆ. ರೈತರಿಗಾಗಿ ಈ ಬಜೆಟ್ನಲ್ಲಿ ಏನಂದ್ರೆ ಏನು ಇಲ್ಲ ಅನ್ನೋದು ಖರ್ಗೆ ಅವ್ರ ತಕರಾರು. ಉತ್ತರ ಪ್ರದೇಶ, ಮಹಾರಾಷ್ಟ್ರ ಅಲ್ಲದೆ ಪಶ್ಚಿಮ ಬಂಗಾಳವನ್ನು ಕೂಡ ಈ ಬಜೆಟ್ನಲ್ಲಿ ಪೂರ್ತಿಯಾಗಿ ನಿರ್ಲಕ್ಷ್ಯ ಮಾಡಲಾಗಿದೆ. ಹಾಗಾಗಿನೇ ಟಿಎಂಸಿ ಬಜೆಟ್ ಭಾಷಣದ ನಡುವೆನೆ ಸದನದಿಂದ ಹೊರನಡೆಯುವ ಮೂಲಕ ತನ್ನ ವಿರೋಧವನ್ನು ಪ್ರಕಟಿಸಿದೆ. ಈ ರೀತಿ ತನ್ನನ್ನ ತಾನು ಬಚಾವ್ ಮಾಡಿಕೊಳ್ಳುವಂತಹ ಉದ್ದೇಶದೊಂದಿಗೆ ಸರ್ಕಾರ ಈ ಒಂದು ಬಜೆಟ್ ಅನ್ನ ರೂಪಿಸಿದೆ. ಹಾಗಾದ್ರೆ ದೀರ್ಘಾವಧಿಯ ಯೋಜನೆಗಳೇನು, ಅದೆಲ್ಲವೂ ಎಲ್ಲಿಗೆ ಮುಟ್ಟಲಿದೆ? ಮುಂದಿನ ದಿನಗಳಲ್ಲಿ ಏಳಬಹುದಾದಂಥ ಸವಾಲುಗಳು ಏನೇನಿರಬಹುದು? ಅಮೃತ ಕಾಲದ ಬಗ್ಗೆ ದೊಡ್ಡ ದೊಡ್ಡದಾಗಿ ಹೇಳಾಗ್ತಾ ಇತ್ತಲ್ವಾ, ಈಗ ಅಮೃತ ಕಾಲದ ಸುದ್ದಿನೇ ಇಲ್ಲ, ಅದರ ಸದ್ದು ಇಲ್ಲ. ಬಜೆಟ್ ಅಂತೂ ಅಮೃತ ಕಾಲವನ್ನ ಮರ್ತೇ ಬಿಟ್ಟಿದೆ. ಮತ್ತು ಆ ಮೂಲಕ ಆಯಾ ಸಮಯಕ್ಕೆ ಏನು ಬೇಕಾಗಿದೆಯೋ ಅದನ್ನು ಅಬ್ಬರದಿಂದ ಹೇಳಿ ಭ್ರಮೆ ಸೃಷ್ಟಿಸುವಂಥ ಬಿಜೆಪಿ ಸರ್ಕಾರದ ಹಳೆ ಚಾಳಿನೇ ಈಗಲೂ ಈ ಬಜೆಟ್ ರೂಪದಲ್ಲೂ ಮತ್ತೊಮ್ಮೆ ವ್ಯಕ್ತ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.